Hi, hello, how are you? ನಾನು ನಿಮ್ಮ ಪ್ರೀತಿಯ Amar Hosur. Most welcome to our YouTube channel. ಇಷ್ಟು ದಿನ ಸೋಷಿಯಲ್ ಮೀಡಿಯಾದಾಗ ಧೂಳೆಬ್ಬಿಸಿರುವ ಮುತ್ಯ ಅಂದ್ರ ಗಜ್ಮಾ ಮುತ್ಯಾರವರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೈತಿ. ಈಗ ಆ ಗಜ್ಮಾ ಮುತ್ಯಾರವರ ಏಕೈಕ ಶಿಷ್ಯರಾಗಿರುವ ಗಜ್ಮಾ ಮಾಮಾರವರು ನಮ್ಮೊಂದಿಗೆ ಸಂದರ್ಶನದಲ್ಲಿ ಇದ್ದಾರೆ. ಅವರನ್ನ ಈಗ ಸಂದರ್ಶಿಸೋಣ. ನಮಸ್ಕಾರ ರೀ ಗಜ್ಮಾ ಮಾಮಾರ.
ನಮಸ್ಕಾರ.
ಹೇಳ್ರಿ ಮಾಮಾರ, ನಿಮ್ ಬಗ್ಗೆ ನಮ್ಮ ಆಡಿಯನ್ಸ್ ಗಟ ಎಲ್ಲಾ ತಿಳಿಸ್ಕೊಡ್ರಿ ನಿಮ್ ಬಗ್ಗೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲ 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 ತಗೋರಿ, ನಿಮ್ ಬಗ್ಗೆ ಗೊತ್ತಿದ್ದ ನಾವು ಎಲ್ಲಾ ವ್ಯವಸ್ಥೆ ಮಾಡಿರ್ ತಗೋರಿ.
ತಮ್ಮ, ನಮ್ಮ ಮಾತ್ ಕಡಿಮೆ, ಕೆಲಸ ಜಾಸ್ತಿ.
ನಮ್
ಏನ್ ಕೇಳೋದಿಲ್ಲ, ಪಟ್ನ ಒಂದ್ ಎರಡ್ ಮಾತ್ನ್ಯಾಗ ಕೇಳು. ಅವೆಲ್ಲ ಬಾಳ ಮಂದಿ ಮುಂದೆ ಚಂಕೋತ ಅಡ್ಯಾಡ್ಬೇಕು, ಇನ್ನ ಕೆಲವು ಬಾಕಿ ಐತಿ.
ಹೇಳ್ರಿ ಮಾಮಾರ, ಹಂಗಾರ ನಿಮ್ ಬಗ್ಗೆ ಒಂದ್ ಎರಡ್ ಮಾತ್ನ್ಯಾಗ ನೀವ ಹೇಳಿ ಮುಗಿಸ್ಬಿಡ್ರಿ ಅದನ್ನ.
ತಮ್ಮ, ನನ್ ಬದಲು ಏನ್ ಕೇಳ್ತಿ? ಅವಾಗ ನಮ್ದು 5-6 ಹೊಲ, ಮತ್ತ ಒಂದ್ 8 ಎತ್ತುಗಳ, ಒಂದ್ 20 ಎಮ್ಮಿಗಳ, ಒಂದ್ 20,000 ಕುರಿ ನಮ್ಮೂನ ಅವಾಗ ಬಾಳ ಇದ್ದು. ಎಲ್ಲಾ ನಮ್ಮ ಅಜ್ಜ ಒಂದ್ ಏಟ, ನಮ್ಮ ಅಪ್ಪ ಒಂದ್ ಏಟ ಎಲ್ಲಾ ಇದು ಮಾಡ್ಯಾರು.
ಹಾ,
ಒಂದ್ ಬಾರ್ ಒಂದ್ 2, 3, 4 ಎಕರೆ ಇಷ್ಟ.
ಹೆಂಗ್ ಏನಾಗಿ ಮಾಡ್ರಿ ಮುತ್ಯಾರ ಅದನ್ನ?
ಏ ಹಂಗ ಯಜಮಾನ್ ತಮ್ಮನ.
ಮಾಮ, ಗಜ್ಮಾ ಅಂದ್ರ ರೀ?
ಯಜಮಾನ್ರ ಏನ್ ಗೊತ್ತಿಲ್ಲನಪ್ಪ, ನಮ್ಮ ಗುರುಗಳು ಎಲ್ಲಾ ಹೇಳಿ ಬಗೆ ಇಟ್ಟಾರಲ್ಲ ಅದನ್ನೆಲ್ಲ.
ಮಮಾರ, ಮತ್ತ ಅಷ್ಟ ಹೊಲ, ಅಷ್ಟ ದನಗಳ, ಅಷ್ಟ ಕುರಿಗಳ ಇದ್ದ ಹಿಂಗ್ಯಾಕಾತ್ ಮಾಮಾರ ನಿಮ್ಮದ?
ಪ್ರೀತಿ ತಮ್ಮ, ಒಟ್ಟ ಬಾಯ ಹೊರ ಮಾಡಂಗಿಲ್ಲ ತಿಂತಾವ.
ಸಮಾಧಾನ ಇರ್ತೇನ್ರಿ ಮಮಾರ, ನೀವು ಚಂದ ಹೇಳ್ರ ಯಾರ.
ಅದ ಏನ್ ಕೇಳಿಲ್ಲ ತಮ್ಮ.
ಅದರೇ ಮಮಾರ, ಹೊಲ ಆಗ್ತಿತ್ತು, ಮನಿ ಇತ್ತು, ಕುರಿಗಳಿದ್ದು, ದನಗಳಿದ್ದು, ಮತ್ತ ಹೊಲಾರ ಕೂರಿ ಗಂಟ್ಲೆ ಇತ್ತು, ನಾಲ್ಕೈದ್ ಮನಿಗಳಿದ್ದು ಅಂತ ಎಲ್ಲಾ ಹೇಳ್ರಿ. ಅವೆಲ್ಲಾ ಹೆಂಗ ಹೋದು? ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಜನಗಳಿಗೆ ಗೊತ್ತಾಗುವಂಗ ವಿವರವಾಗಿ ಹೇಳ್ರಲ್ಲ ಅಟ.
ತಮ್ಮ, ಅಲ್ಲ, ಅದನ್ನೆಲ್ಲಾ ತಗೊಂಡ್ ಏನ್ ಮಾಡ್ತಿ? ಅದೆಲ್ಲಾ ದೊಡ್ಡ ಕತಿ ಐತಿ, ಹೇಳ್ಬೇಕಂತ ಹೇಳಿ ಮುಗಿಯಂಗಿಲ್ಲ. ಅದ ನೀನ್ ಮಾಡ್ತಿ ಬಿಡು ತಮ್ಮ.
ಇರ್ಲಿ ಹೇಳ್ರಿ ಮಮ್ಮಾರ, ನಮಗೂ ಮತ್ತ ನಮ್ಮ ಜನಗಳಿಗೆ ಎಲ್ಲಾರ್ಗು ಕೇಳೋ ಕ್ಯೂರಿಯಾಸಿಟಿ ಐತಿ. ಅದ್ರ ಬಗ್ಗೆ ಒಂದ್ ನಾಲ್ಕ್ ಮಾತ್ನ್ಯಾಗ ಏನ್ರ ಅಂತ ಹೇಳಿ ಮುಗಿಸ್ಬಿಡ್ರಿ.
ತಮ್ಮ, ಅದನ್ನೆಲ್ಲಾ ಏನ್ ಕೇಳ್ತಿ? ಮನ್ಯಾಗ ಮಾತಲ್ಲದ ನೀನ್ ಬಾಳ್ ಹೇಳಾತಿದ್ ಹೇಳತನು.
ಇರ್ಲಿ ಹೇಳ್ರಿ ಮಮ್ಮಾರ.
ನೋಡಪ್ಪ ತಮ್ಮ, ಅವಾಗ ಹರಿಯದ ಕಾಲದಾಗ ಬಾಳ ಗಜ್ಮ ಹೊಂಟಿತ್ತು. ಆಕಿ ಒಂದ್ ಎಕರೆ, ಈಕಿ ಒಂದ್ ಎಕರೆ, ಚಂದ ಒಂದ್ ಕೂರ್ ಗಂಟ್ಲೆ ಮನಿ ಹೊಲ ಎಲ್ಲಾ ಕೊಟ್ಟ. ಅದ್ರಾಗ ನಮ್ ಜೋಡಿ ಯಾವ್ರ ತಿಂಡಿ ಬಿದ್ದ ಬಿದ್ದಿತ್ತಲ್ಲ.
ಹಾ, ಮತ್ತೆ ಹಿಂಗಾಗಿ ನೀವೆಲ್ಲಾ ಹೊಲ ಇಟ್ಟು ಕಳ್ಕೊಂಡಿರಿಲ್ಲ, ಆಸ್ತಿ ಪಾಸ್ತಿ ಬಾಳ್ ಕಳ್ಕೊಂಡಿರಿ ಹಂಗಾರ ನೀವ. ಈಗ ಎಷ್ಟ್ ಐತಿ ಮತ್ತೆ ನಿಮ್ದ ಹೊಲ?
ಒಂದ್ 2, 3, 4 ಎಕರೆ ಅಷ್ಟ ಉಳ್ದೈತಿ.
ಅಟ್ಟ ಉಳಿಸಿದ್ರಿ ಮತ್ತೆ. ಮತ್ತ ಮಕ್ಕಳ ಮೊಮ್ಮಕ್ಕಳಿಗೆ ಹೆಂಗ್ ಮತ್ತೇನ?
ಏ ಹತ್ರ ದುಡ್ಕೊಂತ ಹೇಳ್ಕೊತ ಹೋತಾರಲ್ಲ.
ಏನ್ ದುಡಿತಾರು? ನೀವೆಲ್ಲಾ ಇಟ್ ಮಜಾ ಮಾಡಿಬಿಟ್ಟಿದ್ರಿ, ಅವ್ರ ಮುಂದ ಮಾಡಕ್ ಬೇಕೋ ಬೇಡ ಅವ್ರಿಗೆ?
ಇದ್ದಾಟ ಮಾಡ್ಕೊಂಡ್ ಹೋಗುದಿಲ್ಲ.
ಏನ್ ಇದ್ದಟ್ರ ಮಾಡ್ತಾರು? ನೀ ಯಾರ ಒಬ್ಬಾಕಿಗೆ ಒಂದೊಂದ್ ಕೂರಿ ಗಂಟ್ಲೆ ಹೊಲ ಕೊಡದನ್ನ ಹೇಳ್ತಿ. ಮತ್ತ ಸಣ್ಣ ಸಣ್ಣ ಹುಡುಗರ್ದ ಅವಕ್ಕ ಅವು ಒಂದ್ ಕೂರಿ ಗಂಟ್ಲೆ ಬೇಡ, ಅವಾಗ ಒಂದ್ ಎಕರೆ ಗಂಟ್ಲೆ ಕೊಡಾಕ್ ಬೇಕಲ್ಲ, ನೀ ಆಸ್ತಿ ಅಂತ ಇಡ್ಬೇಕಲ್ಲ.
ಏ ನಮಗೂ ಅವಾಗ ತಿಳಿಲಿಲ್ಲ, ಹಂಗೆ ಜಾಡ್ಸಿ ಬಿಟ್ಟು. ಗಿಂಡಿ ಕೇಳಲ್ಲ, ತಿಂಡಿ ಬಳ ಗಿಂಡಿ ಕೇಳಲ್ಲ, ಗಿಂಡಿ ಬಂಗಾರ ಗಿಂಡಿ ಕೊಟ್ಟು ಬಿಟ್ನಿ.
ತಿಂಡಿ ಬೇಡ.
ಹಂಗೆಲ್ಲ ಆಗೈತಿ ತಮ್ಮ, ಏನ್ ಮಾಡ್ತಿ ಅದನ್ನೆಲ್ಲ.
ಕರೆ ಕತ್ತಿ ಬಾಳ ಇದನ್ನ ಐತಿ ನಿಂದು, ಡೀಪ್ ಬಾಳ ಐತಿ. ಮತ್ತ ಮತ್ತೆ ಇದ ಬ್ಯಾರೆ ಕಡೆದು ಬೇರೆ ಊರಿಗದು ಹೋದಾಗದು ಹೆಂಗ್? ಮತ್ ನಿಮ್ಮ ಜಾತ್ರೆಗೆ ಹಿಂಗದು ಹೋದಾಗ ಅಲ್ಲಿ ಎಟ್ ಕೊಟ್ಟಿದ್ರಿ? ಅಲ್ಲೇನ ಬಂಗಾರ ಕೊಡ್ತಿರೋ ಏನ ಹೊಲಾನ ಕೊಡ್ತಿರೋ ಅವ್ರಿಗೂ ಬೇರೆಯವ್ರವ್ರಿಗೆ?
ಏ ಏನಿಲ್ಲ. ರೊಕ್ಕ ಇದ್ರ ರೊಕ್ಕ, ಕೊಳ, ಚೈನ ಪೀನ ಎಲ್ಲಾ ಹಾಕಿ ಹೋದ್ರ ತಮ್ಮ, ಅದನ್ನೆಲ್ಲ ಏನ್ ಮಾಡುದ?
ಕರೆ ಬಾಳ ಇದನ್ ಮಾಡ್ರಿ ಮತ್ತೆ ನೀ. ಮತ್ತ ಜಾತ್ರೆಗದು ಬೇರೆ ಊರ್ದು ಬಂದಿರ್ತಾವಲ್ಲ ಅವನ?
ಒಟ್ಟ ಕೆಂದು ಎಲ್ಲಿ ತಮ್ಮ, ಆಗಿನ ಕಾಲದಾಗ ಏನ್ ಮಾಡವ, ಬಂಗಾರ ಗಿಂಡಿನ ಹಾರಿ ಹೋಗಿದ್ನವ, ಆಗಿನ ತಗೊಂಡ್ ಏನ್ ಮಾಡೋದ?
ಬಾಳ ಗಾಳ ಮಾಡಿದಿಲ್ಲ ಮತ್ತೆ ನೀನ. ಮತ್ತೆ ಮತ್ತ ಅವಾಗ ನಿಮ್ ತಾಕ್ ಫೋನ್ ಇದ್ದಿರ್ಕಿಲ್ಲ, ಕಾಂಟ್ಯಾಕ್ಟ್ ಮಾಡಾಕ ಏನು ಇದ್ನ ಇದ್ದಿರ್ಕಿಲ್ಲ. ಅವಾಗ ನಮ್ಗ ಈಗಿನ ಜನರೇಷನ್ ಅವ್ರ ಗತಿ ವಾಟ್ಸಾಪ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ. ಮತ್ತ ಅವಾಗ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ತೀರಿ ನೀವ?
ಆಗಿನ ಕಾಲದಾಗ ತಮ್ಮ, ಈಚೆ ಕಡೆ ಓಡ್ಯಾನ ನಿಂತ ಸೀಳ ಹಾಕಿನಿ, ಆಚೆ ಕಡೆ ಓಡ್ಯಾನ ಬಡ್ಡಿ ಜಿಗದ್ ಬಂತ ಇಟ್ಟಿಗೆ.
ಹಂಗೆಲ್ಲ ಸೀಳ್ ಮ್ಯಾಲ.
ಚೇಳ ಮ್ಯಾಲ ಎಲ್ಲಾ ನಮಗ್ ಸಿಕ್ಕ.
ಎಷ್ಟ್ ತರ ಸೀಳಿದ್ದು ಮತ್ತೆ? ಮತ್ತ ಎರಡ್ ಮೂರ್ ಪೇಟೆ ಇದ್ದು ಅಂದ್ರ ಅವ್ ಹೆಂಗ್ ಮಾಡೋ ಮತ್ ಮತ್ತೆ?
ಎಲ್ಲಾ ಬೇರೆ ಬೇರೆ ಎಲ್ಲಾ ಅವಾಗ. ಬೇರೆ ಬೇರೆ ಎಲ್ಲ ಸಿಗ್ನಲ್ ಬೇರೆ ಇಟ್ಟು.
ಅವಕ್ಕೊಂದೊಂದ್ ಸಪ್ರೇಟ್ ಸಪ್ರೇಟ್ ಸಿಗ್ನಲ್. ಹಾ ಹಾ ಹಾ. ಮತ್ತ ಕರಿಬೇಕಾದ್ರ ಹೆಂಗ್ ಕರಿಸ ಮತ್ತೆ? ಬೇರೆ ಇದನ್ನ ಗಜ್ಮಾ ಕರಿಬೇಕಾದ್ರ ಹೆಂಗ್ ಕರಿತಿದ್ದಿ?
ಒಂದ್ ಕೆಂಪು, ಒಂದಕ್ಕೆ ಸೀಳ ಹತ್ತು, ಒಂದ್ ಮಕ್ಕ ಬೇರೆ ಬೇರೆ ಇರ್ತಾವ, ಅದನ್ನೆಲ್ಲ ಹೇಳಕ್ ಹೋಗಲ್ಲ ತಮ್ಮ.
ಮತ್ತೆ ನೀ ಹೇಳ್ಬೇಕ್ ನಮ್ಮಂತ ಯೂತ್ಗೆಲ್ಲ ಎಕ್ಸ್ಪೀರಿಯನ್ಸ್ ನೀ.
ಆಗಿನ ಕಾಲ ನಾವೆಲ್ಲ ಮಾಡಿದ್ವಿ ತಮ್ಮ, ನೀವು ಬರ ಚಡಿಸಿ ಬರುವ ಇಲ್ಲ ನೀವು.
ಮತ್ ಮತ್ತೆ ಈಚೆ ಕಡೆ ನಿಂತ ಸೀಳ್ ಹೊಡೆದ್ರ ಆಚೆ ಕಡೆ ಪಡ್ಡಿ ಈಚೆ ಕಡೆ ಬಂದ್ ಶೆಡ್ಡಿಗೆ ಬರೋದಂತಿ. ಮತ್ತ ಅವ್ರ ಮನ್ಯಾಗದು ಯಾರ ಇದ್ರಂದ್ರ ಹೆಂಗ ನಿಮ್ ಗತಿ ಏನ್?
ಕಡೆ ಕಡೆ ಬಂದ್ ಬರ್ತಾವಲ್ಲ ಆ ಕಡೆ.
ಹಾ ಹಾ ಆತರ ಅಲ್ಲ. ಓ ಮಮಾರ, ಮತ್ತ ಹಿಂಗ ಮಾಡ್ರ 500 ಎಕರೆ 600 ಎಕರೆ ಎದಕ್ ದಂಡ್ರಿ ನಿಮಗ? ಹಿಂಗಾಗಿ ಹಾಳ ಹಚ್ಚಿದ್ರಿ ಅಲ್ಲ.
ನಮಗೂ ಅವಾಗ ಎಲ್ಲಾ ಅದ್ರ ಬದಲ ತಲ್ಯಾಗ ನಾಕು ಮುತ್ತು ಹಿಂಗಾಗಿ ಅದ್ರ ಗಮನ ಇದ್ದ ಹಿಂಗೆಲ್ಲಾ ಇದದು ಮತ್ತ ಅದ್ರಾಗ ತಿಂಡಿ ಅದ ತಿಂಡಿ ಪಿಂಡಿ ಮಾಡಿ ಎಲ್ಲಾ ತಲಿ ಐತಿ ಕೊಡ್ತೀವಿ ತಮ್ಮ.
ಮಮಾರ, ಮತ್ತ ಈಗ ಹೆಂಗ್ ಹವಾ ಐತ್ರಿ ನಿಮದ? ಆಗಿನ ಕಾಲದಾಗ ಹೆಂಗ್ ಹವಾ ಇದ್ದಿರ್ಬೇಕ್ ನಿಮದ?
ಸುಮ್ ತಮ್ಮ, ಏನ್ ನಿನ್ ಬರೇ ತುದಿ ತುದಿ ಅಟ್ಟ ಹೇಳಿಲ್ಲ, ಅದನ್ನೆಲ್ಲ ಹೇಳಕ ಬಾಳ ಸ್ಥಿತಿ ಐತಿ, ಅದ್ನೇನ್ ಮಾಡವ.
ಇರ್ಲಿ ಬಿಡ್ರಿ ಮಮಾರ, ಆಗಿನ ಕಾಲದಾಗ ಏನೋ ಆಗಿ ಹೋಗೈತಿ ನಿಮ್ಮದ. ಆದ್ರೆ ಈಗಿನ ಕಾಲದ ಹುಡುಗರೆಲ್ಲ, ಸಣ್ಣ ದೊಡ್ಡ ಹುಡುಗರೆಲ್ಲ ಗಜ್ಮಾ ಗಜ್ಮಾ ಅಂತ ಹೇಳ್ಕೋತ ಅಡ್ಯಾಡಕತ್ತಾವು. ಅವಕ್ ಏನ್ ಹೇಳಕ್ ಇಷ್ಟ ಪಡ್ತೀರಿ ನೀವ?
ಆಗಿನ ಕಾಲದಾಗ ನಾವು ಹಂಗ ಇದನ್ ಮಾಡಿ ತಮ್ಮ, ಆಗಿನ ಕಾಲದಾಗ ನಮ್ದು ಕೂಡ್ಗಟ್ಲೆ ಹೊಲ, ಬೂದ್ಗಟ್ಲೆ ರೊಕ್ಕ, ಬಂಗಾರ ಬೆಳ್ಳಿ ಎಲ್ಲಾ ಇದ್ದರು ಸಹಿತ ಈ ಸ್ಥಿತಿಗ್ ಬಂದಿತ್ತು. ಈಗಿನ ಹುಡುಗರು ಮಾಡಾಕತ್ತು ಅಂದ್ರ ಮೈ ಮ್ಯಾಲ ಅಂಗಿ ತಿನ್ನಾಕ ಗತಿ ಅಂದಾಗ ಆಗಿ ಇದೆಲ್ಲಾ ಇದಾಗತಿ. ನಾವು ತುಳಾಕ್ ಹೇಳ್ತೀವಿ, ಅದನ್ನೆಲ್ಲಾ ಮಾಡೋದ್ ಸರಿ ಅಲ್ಲ.
ಅಟ್ಟು ಮೀರಿ ಮಾತು ಅಂದ್ರ ಮತ್ತೆ ಅವ್ರಿಗೇನ ಸಂದೇಶ ಕೊಡಾಕ ಇಷ್ಟಪಡ್ತೀರಿ ನೀವು?
ಅವ್ರ ತಿಂಡಿ.
ಮಾಮಾರ ಹೇಳಿದ ಹಾಗೆ ಯಾವುದೇ ದುಶ್ಚಟಗಳಿಗೆ ಒಳಗಾಗದೆ ತಮ್ಮ ಅಮೂಲ್ಯವಾದ ಜೀವನವನ್ನ ಹಾಳು ಮಾಡ್ಕೋಬೇಡ್ರಿ. ಇಲ್ಲಿಗೆ ನಮ್ಮ ವಿಡಿಯೋನ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.